ಕರ್ತನಲ್ಲಿ ಪ್ರೀತಿಯ aasare ಟಿವಿ ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಆ ಅಂತ್ಯಕಾಲದ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನಗಳಲ್ಲಿ ಆಗುವಂಥ ಕಾಲಘಟ್ಟಗಳು ನಮಗೆ ಕ್ರಿಸ್ತನ ಬರಣಕ್ಕೆ ಹೇಗೆ ಸೂಚಿತವಾಗಿದೆ, ಅನೇಕ ಘಟನೆಗಳು, ಬದಲಾಗುವಂಥ ಘಟನೆಗಳು, ಸಂಗತಿಗಳು ನಾವು ನಮ್ಮ ಸುತ್ತಮುತ್ತಲಿನ ಪ್ರತಿ ದಿವಸ ಪ್ರತಿ ಸಂಗತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಎಲ್ಲ ಘಟನೆಗಳನ್ನು ಸಾಧಾರಣವಾಗಿ ನಾವು ವಾಕ್ಯದ ಅಡಿಯ ಸ್ಥಳದಲ್ಲಿ ತಂದು ಅದನ್ನು ಅಂತ್ಯಕಾಲಕ್ಕೆ ಹೇಗೆ ಸೂಚನೆ ಆಗಿದೆ ಎಂಬುದಾಗಿ ನಾವು ಕಲಿತಾ ಇದ್ದೇವೆ. ಈ ಕಾರ್ಯಕ್ರಮ ಯೇಸು ಕ್ರಿಸ್ತನ ಬರಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸುವಂಥ ಒಂದು ಕಾರ್ಯಕ್ರಮವಾಗಿರ್ತದೆ. ನನ್ನ ಕೇಳುವಂಥ ಪ್ರೀತಿಯ ದೇವಜನರೇ, ಕಳೆದ ಸಂಚಿಕೆಗಳಲ್ಲಿ ಅನೇಕ ಸಂಚಿಕೆಗಳಿಂದ ನೋಹನ ಕಾಲಘಟ್ಟದ ಅನೇಕ ವಿಷಯಗಳನ್ನು ಈ ಕಾಲಘಟ್ಟಕ್ಕೆ ಹೇಗೆ ಸೂಚಿಸ್ತವಾಗಿದೆ, ಯೇಸು ಕ್ರಿಸ್ತನ ಹೇಳಿದ ಪ್ರವಾದನೆ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ವೈಜ್ಞಾನಿಕವಾದಂಥ ಬೆಳವಣಿಗೆ ಎಂಬಂಥ ವಿಷಯದಲ್ಲಿ ನಾವು ಕಲೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಇವತ್ತು ಅದೇ ಭಾಗವನ್ನು ಮುಂದುವರಿಸಿಕೊಂಡು ನಾವು ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಇದ್ದಾರೆ. ಯೇಸು ಕ್ರಿಸ್ತನ ನಾಮಲ್ಲಿ ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ ಲಾರ್ಡ್.
ಪ್ರೈಸ್
ನೋಹನ ಕಾಲಘಟ್ಟದ ಕಲಿಯುವಿಕೆಯಲ್ಲಿ ನಾವು ವೈಜ್ಞಾನಿಕವಾದ ಬೆಳವಣಿಗೆ ನಾವು ನೋಡ್ತಾ ಇದ್ದೇವೆ. ಅದನ್ನೇ ನಾವು ಮುಂದುವರಿಸುವುದಾದರೆ ಇವತ್ತು ಹೇಗೆ ನಮಗೆ ತಿಳಿಸಿಕೊಡ್ತೀರಾ ಪಾಸ್ಟರ್?
ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಅನೇಕ ಸಂಗತಿಗಳನ್ನು ವೈಜ್ಞಾನಿಕ ಬೆಳವಣಿಗೆ ಬಗ್ಗೆ ಕೂಡ ನೋಹನ ಕಾಲದಲ್ಲಿ ಆದಂಥ ರೀತಿಯಲ್ಲಿ ಈ ಕೊನೆ ಕಾಲದಲ್ಲಿ ಆಗ್ತದೆ ಎಂಬುದನ್ನು ಯೇಸುಸ್ವಾಮಿಯ ವಾಕ್ಯದ ಆಧಾರದಲ್ಲಿ ತಿಳಿದುಕೊಳ್ಳಿಕ್ಕೆ ಆಗ್ತದೆ. ನಾವು ಪ್ರಾರಂಭದಲ್ಲಿ ನಮ್ಮ ಈ ಒಂದು ನೋಹನ ಕಾಲಕ್ಕೆ ಸಂಬಂಧಪಟ್ಟಂಥ ಸ್ಟಡಿಗೋಸ್ಕರ ತೆಗೆದುಕೊಂಡಿರೋ ಮೂಲ ವಾಕ್ಯ ಲೂಕನ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪತ್ತಾರನೇ ವಾಕ್ಯವನ್ನು ಓದಿಕೊಳ್ಳೋಣ, ಅನಂತರ ಮುಂದುವರಿಯೋಣ.
ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು.
ನೋಹನ ಕಾಲದಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿನಗಳಲ್ಲಿ ಅಥವಾ ಬರೋಣದ ದಿನಗಳಲ್ಲಿ ಕೂಡ ನಡೀತದೆ. ಹಾಗಾದರೆ ನೋಹನ ಕಾಲದಲ್ಲಿ ಅನೇಕ ಸಂಗತಿಗಳು ನಡೆದಿದ್ದವು. ನಾವು ಅದನ್ನು ಈಗಾಗಲೇ ಅನೇಕ ಎಪಿಸೋಡ್ಗಳ ಮೂಲಕವಾಗಿ ನಾವು ಅವುಗಳನ್ನು ಸ್ಟಡಿ ಕೂಡ ಮಾಡಿದ್ದೇವೆ. ಇವತ್ತು ನಾವು ಒಂದು ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ನಾವು ಆದಿಕಾಂಡ ಪುಸ್ತಕ ನಾಲ್ಕನೇ ಅಧ್ಯಾಯ ಅದರ ಇಪ್ಪತ್ತೊಂದನೇ ವಾಕ್ಯವನ್ನು ಓದಿಕೊಳ್ಳೋಣ.
ಅವನ ತಮ್ಮನ ಹೆಸರು ಯೂಬಾಲನು, ಇವನು ಕಿನ್ನರಿ ಕೊಳಲುಗಳನ್ನು ನುಡಿಸುವವರ ಮೂಲ ಪುರುಷನು.
ಅವನ ತಮ್ಮನ ಹೆಸರು ಯೂಬಾಲನು, ಇವನು ಕಿನ್ನರಿ ಕೊಳಲುಗಳನ್ನು ನುಡಿಸುವವರ ಮೂಲ ಪುರುಷನು. ಈಗ ನೋಡಿ, ನಾವು ಈ ಒಂದು ಜನ್ರೇಷನ್ ನೋಡ್ತಾ ಬರುವುದಾಗ ಬರುವಾಗ ನಮಗೆ ಆದಾಮನ ಮಗ ಕಾಯಿನ್ ನಮಗೆ ಹದಿನೇಳನೇ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಕಾಯಿನನ ಮಗ ಹನೋಕ, ಹನೋಕನ ಮಗ ಈರಾದ, ಈರಾದನ ಮಗ ಮೆಹುಯಾಯೇಲ್, ಮೆಹುಯಾಯೇಲ್ನ ಮಗ ಮೆತುಷಾಯೇಲ್, ಮೆತುಷಾಯೇಲ್ನ ಮಗ ಲೆಮೆಕ್, ಲೆಮೆಕನ ಮಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಯೂಬಾಲನು ಎಂಬುದಾಗಿ. ಈಗ ಯಾಬಾಲ ಎಂಬಂಥ ವ್ಯಕ್ತಿಯ ಬಗ್ಗೆ ಹಿಂದಿನ ಎಪಿಸೋಡಲ್ಲಿ ಹಿಂದಿನ ಎಪಿಸೋಡ್ಗಳಲ್ಲಿ ನಾವು ನೋಡಿದ್ದೇವೆ. ಡೇರಿ ಫಾರ್ಮ್ ಅಥವಾ ಕುರಿ ದನ ಕರುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಾಕುವಂಥ ಅಥವಾ ದನ ಕರುಗಳನ್ನು ಸಾಕುವಂಥ ವಿದ್ಯೆಯನ್ನು ಕಂಡುಹಿಡಿದಂಥ, ಅದನ್ನು ದೊಡ್ಡ ಪ್ರಮಾಣದಲ್ಲಿ ಸಾಕಿ ಅದರಿಂದ ಒಂದು ಉಪಜೀವನ ನಿರ್ವಹಣೆ ಮಾಡುವಂಥ ಒಂದು ವೃತ್ತಿಯನ್ನು ಪ್ರಾರಂಭಿಸಿದ್ದು ಅವನು ಎಂಬುದಾಗಿ. ಈಗ ಅವನು ಹಾಗಿರುವಾಗ ಅವನ ತಮ್ಮ ಯೂಬಾಲ ಇವನು ಕಿನ್ನರಿ ಕೊಳಲುಗಳನ್ನು ನುಡಿಸುವವರ ಮೂಲ ಪುರುಷನು. ನೋಡಿ, ಆದಾಮನಿಂದ ಈಚೆಗೆ ಬಂದು ಎಂಟು ತಲೆಮಾರು, ಅಂದರೆ ಎಂಟು ತಲೆಮಾರು ದಾಟಿದಾಗ ಆ ಕಾಲದಲ್ಲಿ ಹೆಚ್ಚು ಕಡಿಮೆ ಈ ನಮ್ಮ ಈ ನೋಹ ಬದುಕಿದ್ದಂಥ ಕಾಲ, ನೋಹ ಬದುಕಿದ್ದಂಥ ಕಾಲ, ನೋಹ ಈಚೆಗೆ ಸೇತನ ಮೂಲಕ ಹತ್ತನೇ ತಲೆಮಾರಿಗೆ ಸಂಬಂಧಪಟ್ಟವನು. ಆದರೆ ಆ ಕಾಲದಲ್ಲಿ ಒಂಬೈನೂರು ಎಂಟುನೂರು ವರ್ಷ ಪ್ರಾಯ ಇದ್ದಿದ್ದರಿಂದ ಏಳನೇ ತಲೆಮಾರಿನವರು, ಆರನೇ ತಲೆಮಾರಿನವರು, ನಾಲ್ಕನೇ ತಲೆಮಾರಿನವರೆಲ್ಲ ಬದುಕಿದ್ದಂಥ ಒಂದು ಕಾಲ ನೋಹನ ಕಾಲ. ಹಾಗಾಗಿ ನಾವು ನೋಡ್ತೇವೆ ಈ ಎಂಟನೇ ತಲೆಮಾರಿಗೆ ಸಂಬಂಧಪಟ್ಟಂಥ ಯೂಬಾಲ ನೋಹನಿಗೆ ಸಮಕಾಲೀನನಾದಂಥ ವ್ಯಕ್ತಿ. ಹಾಗಿರುವಾಗ ನಾವು ಆ ನೋಹನ ಕಾಲದ ಚಿತ್ರಣವನ್ನು ನೋಡುವಾಗ ಅಲ್ಲಿ ನೋಡ್ತೇವೆ ಈ ಯೂಬಾಲ ಕಿನ್ನರಿ ಕೊಳಲುಗಳನ್ನು, ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು ಸಂಗೀತ ಉಪಕರಣಗಳನ್ನು ಸಂಶೋಧನೆ ಮಾಡಿದಂಥ ವ್ಯಕ್ತಿ. ಇವತ್ತು ನಮಗೆ ಲೋಕದ ಎಲ್ಲ ಭಾಗಗಳಿಗೆ ಹೋಗುವಾಗ ವಿವಿಧ ರೀತಿಯ ಸಂಗೀತೋಪಕರಣಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಇಲ್ಲಿ ನೋಡಿ, ಕಿನ್ನರಿ ಕೊಳಲು, ಕಿನ್ನರಿ ಅನ್ನೋದು ತಂತಿವಾದ್ಯ, ಕೊಳಲು ಅನ್ನೋದು ವಾಯು ಅಥವಾ ವಿಂಡ್ ಇನ್ಸ್ಟ್ರುಮೆಂಟ್ ಅಂತ ಹೇಳ್ತಾರೆ, ಅದನ್ನು ಊದುವಂಥ ಒಂದು ಇನ್ಸ್ಟ್ರುಮೆಂಟ್. ಇವತ್ತು ಕೂಡ ಲೋಕದಲ್ಲಿ ಅತಿ ಹೆಚ್ಚು ಉಪಯೋಗ ಮಾಡುವಂಥ ಎರಡು ಬಗೆಯ ಉಪಕರಣಗಳು ಅಂತ ಹೇಳಿದರೆ, ಒಂದು ತಂತಿವಾದ್ಯ, ಇನ್ನೊಂದು ವಾಯು ಅಥವಾ ಹವೆಯಿಂದ ಗಾಳಿಯಿಂದ ಊದುವಂಥ ಅಥವಾ ಗಾಳಿಯ ಮೂಲಕವಾಗಿ ಶಬ್ದ ಉತ್ಪಾದನೆ ಮಾಡುವಂಥ ಉಪಕರಣ ಎಂಬುದಾಗಿ. ನೋಡಿ, ಕಿನ್ನರಿಗೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಇವತ್ತು ಆಧುನಿಕ ಕಾಲದಲ್ಲಿ ನೋಡ್ತೇವೆ. ಆಗ ಕಿನ್ನರಿ ಇದ್ದರೆ ಈಗ ಕಿನ್ನರಿಗೆ ಕಿನ್ನರಿ ಈ ಆಧು ಆಧುನಿಕ ಕಾಲದ ಕಿನ್ನರಿ ಅಥವಾ ಹಾರ್ಪ್ ಅನ್ನು ನಾವು ನೋಡ್ತೇವೆ. ಇನ್ನು ಗಿಟಾರ್ ಇರ್ಬೋದು, ವಯಲಿನ್ ಇರ್ಬೋದು, ಈಚೆಗೆ ಪಿಯಾನೋ ಕೂಡ ಅದು ತಂತಿವಾದ್ಯವೇ, ಅದು ಕೂಡ ತಂತಿವಾದ್ಯ. ಇನ್ನು ತಂತಿವಾದ್ಯದಲ್ಲಿ ತುಂಬ ರೀತಿಯ ವಾದ್ಯಗಳಿದ್ದಾವೆ. ಸಿತಾರ್ ಇದೆ, ವೀಣೆ ಇದೆ, ಇನ್ನು ಬಹಳಷ್ಟು ರೀತಿಯ ತಂತಿವಾದ್ಯಗಳು ಇದ್ದಾವೆ. ಇನ್ನು ಹವೆಯಿಂದ ಗಾಳಿಯಿಂದ ಊದಿ ಶಬ್ದವನ್ನು ತರುವಂಥ ಸಂಗೀತೋಪಕರಣಗಳು ನಾವು ನೋಡ್ತೇವೆ.
ಈ ಕೊಳಲು, ಇನ್ನು ನಾವು ನೋಡ್ತೇವೆ ಸ್ಯಾಕ್ಸೋಫೋನ್ ಇರ್ಬೋದು, ನ ಇನ್ನು ನಮಗೆ ಬೇರೆ ಬೇರೆ ರೀತಿಯ ಶಹನಾಯಿ ಅಥವಾ ಏನೇನೋ ಈ ತುಂಬ ರೀತಿಯ ನೂರಾರು ರೀತಿಯ ನಮಗೆ ವಾದ್ಯೋಪಕರಣಗಳನ್ನು, ಊದುವಂಥ ವಾದ್ಯೋಪಕರಣಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಟ್ರಂಪೆಟ್.
ನೋಡಿ, ಇದರ ಈ ಎರಡು ಈ ಎರಡೇ ಬಹಳ ಮುಖ್ಯವಾಗಿರುವಂಥ ವಾದ್ಯಗಳು. ಇನ್ನು ನಾವು ಹಾರ್ಮೋನಿಯಂ ನೋಡ್ತೇವೆ, ಅದು ಕೂಡ ಹವೆಯಿಂದಲೇ ಕಾರ್ಯ ಮಾಡುವಂಥ ಒಂದು ಇನ್ಸ್ಟ್ರುಮೆಂಟ್ ಹಾರ್ಮೋನಿಯಂ. ಅದನ್ನು ಒಂದು ಕೈಯಿಂದ ಹೀಗೆ ಒತ್ತುತ್ತಾ ಇನ್ನೊಂದು ಕೈಯಿಂದ ಅದರ ಆ ಬಟನ್ಗಳನ್ನು ಒತ್ತುತ್ತಾ ಸಂಗೀತವನ್ನು ಅಥವಾ ಶಬ್ದವನ್ನು ಹೊರಪಡಿಸುವಂಥದ್ದು. ಹೀಗಾಗಿ ಲೋಕದ ಬಹುತೇಕ ವಾದ್ಯಗಳು ಕೂಡ ನಮಗೆ ನೋಡಲಿಕ್ಕಾಗ್ತದೆ, ಅದು ಒಂದು ತಂತಿ ವಾದ್ಯ ಅಥವಾ ಊದುವಂಥ ವಾದ್ಯ. ಈ ಎರಡನ್ನು ಕೂಡ ಸಂಶೋಧನೆ ಮಾಡಿದಂಥ ವ್ಯಕ್ತಿ ಯೂಬಾಲ ಎಂಬುದಾಗಿ ನೋಡ್ತೇವೆ. ಇನ್ನು ಇದನ್ನು ನಾವು ಡೀಪಾಗಿ ಮತ್ತೆ ನಾವು ನೋಡುವಾಗ ನೋಹನ ಕಾಲದಲ್ಲಿ ನೋಡಿ, ನೋಹನ ಕಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಅಥವಾ ಆದಾಮ ಹುಟ್ಟಿದಂಥ ಅಥವಾ ಆದಾಮನನ್ನು ಸೃಷ್ಟಿ ಮಾಡಿದ ಕಾಲದಲ್ಲಿ ಯಾವುದೂ ಇರಲಿಲ್ಲ. ಆದರೆ ಅತಿ ಶೀಘ್ರದಲ್ಲಿ ಆ ಒಂದು ಜಲಪ್ರಳಯ ಬರುವ ಸಮಯದ ಆ ಕಾಲದ ಮಟ್ಟಿಗೆ ಅಥವಾ ಆ ಕಾಲಕ್ಕೆ ಬರುವಂಥ ಸಮಯದಲ್ಲಿ ಅಷ್ಟೊತ್ತಿಗೆ ವೈಜ್ಞಾನಿಕವಾಗಿ ದೊಡ್ಡ ಒಂದು ಬೆಳವಣಿಗೆ ಸಾಧಿಸಿಕೊಂಡುಬಿಟ್ಟಿದ್ದರು ಎಂಬುದಾಗಿ. ಇವರು ನೋಡಿ, ಈಗ ನಮಗೆ ಇಷ್ಟೆಲ್ಲ ಸಂಗೀತದ ವಿದ್ಯೆ ಇದ್ದರೂ ಕ ಈಗ ನಮಗೆ ಸಂಗೀತ ಕಲಿಯೋದು ಸುಲಭ ಅಲ್ಲ. ಸಂಗೀತಕ್ಕೆ ಅದರದೇ ಆದಂಥ ಒಂದು ಟ್ಯಾಲೆಂಟ್ ಇದ್ದ ವ್ಯಕ್ತಿಗೆ ಕಲೀಲಿಕ್ಕೆ ಆಗ್ತದೆ. ಆದರೂ ಎಷ್ಟು ಕಲಿತರೂ ಕೂಡ ಸಂಗೀತ ಮುಗಿಯಲ್ಲ. ಆದರೆ ಇವರು ಊಹಿಸಿ ಕಲ್ಪಿಸಿ ಅಥವಾ ಊಹಿಸಿ ಸಂಗೀತೋಪಕರಣವನ್ನು ಅವರು ಉಪ್ ಉತ್ಪಾದನೆ ಮಾಡಿದ್ದಾರೆ. ಮತ್ತು ಅವರೇ ಪ್ರಾರಂಭ ಇಟ್ಟರೂ ಕೂಡ ಅದರಲ್ಲಿ ಎಲ್ಲ ಸ್ವರಗಳನ್ನು ಕಂಡುಹಿಡಿದಿದ್ದಾರೆ. ಈಗ ನಮಗೆ ಸ್ವರ ಇದನ್ನು ಇದಕ್ಕೆ ಎ ಬಿ ಅಥವಾ C D E F G A B ಅಥವಾ ಸರಿಗಮ ಪದನಿಸ ಇದನ್ನೆಲ್ಲ ಟೀಚರ್ ಹೇಳಿಕೊಟ್ಟರೂ ಕೂಡ ನೆನಪಲ್ಲಿ ಉಟ್ ಇಟ್ಕೊಳ್ಳುವಂಥದ್ದು ಕಷ್ಟ. ಮತ್ತು ಇದರಲ್ಲಿ ಮೈನರ್ ಸ್ಕೇಲ್, ಮೇಜರ್ ಸ್ಕೇಲ್ ಅಥವಾ ಇದು ಫ್ಲ್ಯಾಟ್ ಏನೇನು, ಮತ್ತು ಅದು ಹಾಗೆ ಹೋಗ್ತಾ ಸೆವೆಂತ್ ಅಥವಾ ನೈನ್ತ್ ಕೋಡ್, ಏನೇನೋ ತುಂಬ ರೀತಿಯ ಕೋಡ್ಗಳಿದ್ದಾವೆ ವೆಸ್ಟರ್ನ್ ಮತ್ತು ಕರ್ನಾಟಕ ಅಥವಾ ಹಿಂದೂಸ್ತಾನಿಗೆ ಬರುವಾಗ. ಈ ಇವತ್ತು ಲೋಕದಲ್ಲಿ ಭಾಳಷ್ಟು ರೀತಿಯ ಕವಲುಗಳೇ ಇದ್ದಾವೆ ಸಂಗೀತದಲ್ಲಿ. ಈಚೆಗೆ ಬಂದ ಕರ್ನಾಟಕ ಮತ್ತು ಕರ್ನಾಟಕನಿಂದ ಹಿಂದೂಸ್ತಾನಿ ಉತ್ಪಾದನೆ ಆಯಿತು ಅಥವಾ ಹಿಂದೂಸ್ತಾನಿ ಹೊರಗೆ ಬಂತು. ಇನ್ನು ವೆಸ್ಟರ್ನ್ ಅದಕ್ಕೆ ಅದ ಅದರದೇ ಆದಂಥ ಒಂದು ಸಂಪ್ರದಾಯಗಳು. ಆದರೆ ಇದೆಲ್ಲಕ್ಕೂ ಮೂಲದಲ್ಲಿ ಪ್ರಾರಂಭ ಮಾಡಿದ್ದು ಯೂಬಾಲ.
ಅವನು ಆ ಎಲ್ಲ ನೋಟುಗಳನ್ನು ಕಂಡುಹಿಡಿದು, ಅವನು ಅದಕ್ಕೆ ಸಂಬಂಧಪಟ್ಟಂಥ ಸ್ವರಗಳನ್ನು ಗುರುತಿಸಿ, ಅವನು ಅದನ್ನು ನುಡಿಸಿ ಕೇಳುವವರಿಗೆ ಮನರಂಜಿಸುವ ಹಾಗೆ ಒಂದು ಎಂಟರ್ಟೈನ್ಮೆಂಟ್ ಆಗುವಂಥ ರೀತಿಯಲ್ಲಿ. ಜನರಿಗೆ ಸಂಗೀತ ಎಲ್ಲ ಕಾಲದಲ್ಲಿ ಇಷ್ಟ, ಸಂಗೀತ ಎಲ್ಲ ಕಾಲದಲ್ಲಿ ಇಷ್ಟ. ಇನ್ನು ಅನಾಗರಿಕ ಕಾಡು ಜನಾಂಗವಾಗಿದ್ದರೂ ಅವರಿಗೂ ಅವರದೇ ಆದಂಥ ಸಂಗೀತ ಉಪಕರಣಗಳಿದ್ದಾವೆ, ಅವರಿಗೆ ಅವರದೇ ಆದಂಥ ಸಂಗೀತ ಬಾರಿಸುವ ರೀತಿಗಳಿದ್ದಾವೆ ಅಥವಾ ಊದುವ ಬಾರಿಸುವ ರೀತಿಗಳಿದ್ದಾವೆ. ಎಷ್ಟು ಮುಂದುವರಿದ ದೇಶಗಳಲ್ಲೂ ಅವರಿಗೆ ಅವರದೇ ಆದಂಥ ಸಂಗೀತ ಉಪಕರಣಗಳು ಇದ್ದಾವೆ. ಹಾಗಿರುವಾಗ ಆ ಕಾಲದಲ್ಲಿ ನಾನು ಬರುವಂಥ ಪಾಯಿಂಟ್, ಆ ಕಾಲದಲ್ಲಿ ಮನರಂಜನೆಗೆ ಅತಿ ಹೆಚ್ಚು ಒತ್ತು ಕೊಡುವಂಥ ಒಂದು ಕಾಲವಾಗಿ ಮಾರ್ಪಟ್ಟಿತ್ತು. ಮನರಂಜನೆಗೆ ತುಂಬ ಒತ್ತು ಕೊಡುವಂಥ ಕಾಲವಾಗಿ ಮಾರ್ಪಟ್ಟಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಇನ್ನು ಆ ಕಾಲದಲ್ಲಿ ನಾಟಕ ಶಾಲೆಗಳಿದ್ದವು, ಥಿಯೇಟರ್ಗಳಿದ್ದವು, ನಮಗೆ ಗೊತ್ತಿಲ್ಲ. ಆದರೂ ಕೂಡ ಆ ಕಾಲದಲ್ಲಿ ಸಂಗೀತೋಪಕರಣಗಳ ಸಂಶೋಧನೆಯಾಗಿತ್ತು. ಸಂಗೀತೋಪಕರಣಗಳನ್ನೇ ಸಂಗೀತವನ್ನೇ ನುಡಿಸುವಂಥ ಒಂದು ದೊಡ್ಡ ಗುಂಪು ಜನ. ನೋಡಿ, ಅಲ್ಲಿ ವಾಕ್ಯ ಏನು ಹೇಳ್ತದೆ, ಕಿನ್ನರಿ ಕೊಳಲುಗಳನ್ನು ನುಡಿಸುವವರ ಮೂಲ ಪುರುಷನು. ಅಂದರೆ ಸಂಗೀತದ ಒಂದು ಹವ್ಯಾಸ ಇರುವಂಥ ಅಥವಾ ಸಂಗೀತವನ್ನೇ ಒಂದು ಜನರಿಗೆ ತಿಳಿಸುವ, ಕಲಿಸುವ ಅಥವಾ ಸಂಗೀತವನ್ನು ನುಡಿಸಿ ಜನರಿಗೆ ಮನೋರಂಜನೆ ಮಾಡುವಂಥ ಒಂದು ದೊಡ್ಡ ಗುಂಪು ಜನರೇ ಆ ಕಾಲದಲ್ಲಿ ಎದ್ದು ಬಿಟ್ಟಿದ್ದರು. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅನ್ನುವಂಥದ್ದು ಆ ಕಾಲದಲ್ಲಿ ಬೆಳವಣಿಗೆ ಆಗಿತ್ತು ಎಂಬುದಾಗಿ. ನೋಡಿ, ಇನ್ನು ಈ ಕಾಲಕ್ಕೆ ನಾವು ಬರೋಣ. ಈ ಕಾಲಕ್ಕೆ ಬರುವಾಗ ನಮಗೆ ಇಪ್ಪತ್ತನೇ ಶತಮಾನದ ಈಚೆಗೆ ನೋಡಿ, ಅದಕ್ಕಿಂತ ಮೊದಲು ಸಂಗೀತ ಪ್ರಸಿದ್ಧವಾಗಿತ್ತು. ಈ ಇಂಡಿಯಾದಲ್ಲಿ ಕರ್ನಾಟಕ ಮೊದಲಿತ್ತು. ಕರ್ನಾಟಕನಿಂದ ಅಮೀರ್ ಖುಸ್ರು ಎನ್ನುವಂಥ ವ್ಯಕ್ತಿಯ ಕಾಲದಲ್ಲಿ ಅದನ್ನು ಇನ್ನಷ್ಟು ವ್ಯತ್ಯಾಸಪಡಿಸಿ ಹಿಂದೂಸ್ತಾನಿ ಎಂಬಂಥ ಗ್ರೂಪನ್ನು ಅದರಿಂದ ಹೊರಗೆ ತೆಗೆದರು. ಅಥವಾ ಹಿಂದೂಸ್ತಾನಿ ಸಂಗೀತವನ್ನು ಅದಕ್ಕೆ ಮೂಲ ಪುರುಷ ಅಥವಾ ಅದರ ಪ್ರಾರಂಭಿಕ ವ್ಯಕ್ತಿ ಅಮೀರ್ ಖುಸ್ರು ಎಂಬುದಾಗಿ ಹೇಳ್ತಾರೆ. ಇನ್ನು ನಾವು ನೋಡ್ತೇವೆ ವೆಸ್ಟರ್ನ್ ಅದಕ್ಕಿಂತ ಮುಂಚಿನಿಂದ ಇತ್ತು, ಅದರ ಸ್ಟೈಲ್ಗಳೇ ಬೆ ಭಾಳ ಇತ್ತು, ಅಲ್ಲಿ ಇನ್ಸ್ಟ್ರೂಮೆಂಟ್ಸ್ ಭಾಳ ಇತ್ತು. ನಮ್ಮ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇನ್ಸ್ಟ್ರೂಮೆಂಟ್ಸ್ ಕಡಿಮೆ ಇತ್ತು. ಆದರೆ ಈಗ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಸ್ ಕೂಡ ಇಂಡಿಯನ್ ಆಗಿ ಮಾರ್ಪಡ್ತಾ ಇದ್ದಾರೆ, ಇಂಡಿಯನ್ ರೀತಿಯಲ್ಲಿ ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಅನೇಕ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಸ್ ಈಗ ಪಕ್ಕ ಇಂಡಿಯನ್ ಥರನೇ ಅದನ್ನು ನುಡಿಸುವವರಿದ್ದಾರೆ. ಇರಲಿ, ಏನಿದ್ರೂ ಕೂಡ ಇಪ್ಪತ್ತನೇ ಶತಮಾನದಿಂದ ಈಚೆಗೆ ಒಂದು ಶೀಘ್ರ ರೀತಿಯ ಬೆಳವಣಿಗೆ, ಅತಿ ಶೀಘ್ರ ರೀತಿ. ಅಂದರೆ ಏಯ್ಟೀನ್ ನೈಂಟಿ ಫೈವ್ ಹತ್ತಿರ ಲೂಮಿಯರ್ ಬ್ರದರ್ಸ್ ಅನ್ನುವಂಥವರು ಬ್ರದರ್ಸ್ ಅವರು ಈ ಒಂದು ಚಲನಚಿತ್ರದ ಪ್ರಾರಂಭದ ಒಂದು ಸಂಶೋಧನೆಯನ್ನು ಮಾಡ್ತಾರೆ. ಇನ್ನು ಅದರ ಮೇಲೆ ಥೋಮಸ್ ಆಲ್ವಾ ಎಡಿಸನ್ ಥಾಮಸ್ ಅಲ್ವಾ ಎಡಿಸನ್ ಎಕ್ಸ್ ಹೆಚ್ಚುವರಿ ಅಥವಾ ಅವರು ಅವರದೇ ರೀತಿಯಲ್ಲಿ ಅವರದೇ ದಾರಿಯಲ್ಲಿ ಸ್ಟಡಿ ಮಾಡ್ತಾ ಬರ್ತಾರೆ. ಅವರು ಸಂಶೋಧನೆ ಮಾಡ್ತಾರೆ, ಇವರು ಕೂಡ ಸಂಶೋಧನೆ ಮಾಡ್ತಾರೆ. ಕೊನೆಗೆ ಏನಾಯಿತು ಅಂತ ಹೇಳಿದರೆ, ಇದು ಫಿಲಿಮ್ ಇಂಡಸ್ಟ್ರಿಗೆ ಒಂದು ಮುನ್ನುಡಿ ಆಯಿತು. ಫಿಲಿಮ್ ಇಂಡಸ್ಟ್ರಿಗೆ ಮುನ್ನುಡಿ ಆಯಿತು. ಮೊದಲು ಮೂಕಿ ಚಿತ್ರಗಳು ಬಂದವು, ಆನಂತರ ಮೂಕಿ ಚಿತ್ರಗಳು ಹೋಗಿ ವಿತ್ ಆಡಿಯೋ ಚಿತ್ರಗಳು ರಿಲೀಸ್ ಆಯಿತು. ಬ್ಲ್ಯಾಕ್ ಆ್ಯಂಡ್ ವೈಟ್ ಬಂತು, ನಂತರ ಕಲರ್ ಬಂತು, ವಿತ್ ಕಲರ್ ಕಲರ್ ಜೊತೆಗೆ ಆಡಿಯೋ ಸೇರಿಕೊಂಡು ಬಂತು. ಕೊನೆಗೆ ಇವತ್ತು ನಾವು ನೋಡ್ತೇವೆ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅನ್ನುವಂಥದ್ದು ಲೋಕದ ಅತೀ ದೊಡ್ಡ ಒಂದು ಇಂಡಸ್ಟ್ರಿ, ಅತಿ ದೊಡ್ಡ ಒಂದು ಇಂಡಸ್ಟ್ರಿ. ಆರಂಭ ಕಾಲದಲ್ಲಿ ಅಂದರೆ ಇಪ್ಪತ್ತನೇ ಶತಮಾನಕ್ಕಿಂತ ಹಿಂದೆ ನಾಟಕ ಶಾಲೆಗಳಿರ್ತಿತ್ತು, ನಾಟಕ ಮಂದಿರಗಳಿರ್ತಾಯಿತ್ತು, ಅಥವಾ ರಂಗ ಮಂದಿರಗಳಿರ್ತಾಯಿತ್ತು, ಅಥವಾ ಬಯಲು ಮಂದಿರಗಳಿರ್ತಾಯಿತ್ತು, ಥಿಯೇಟರ್ಗಳು. ಅಲ್ಲಿ ನಾಟಕಗಳು ಯಾವಾಗಾದರೂ ನಡೀತಾ ಇತ್ತು, ಅಥವಾ ಬೇರೆ ಏನೋ ನೃತ್ಯಗಳು, ನೃತ್ಯದ ಬೇರೆ ಬೇರೆ ಶೈಲಿಗಳು ನಡೀತಾ ಇತ್ತು ಲೋಕದ ಬೇರೆ ಬೇರೆ ಭಾಗಗಳಲ್ಲಿ, ರೂಪಕಗಳು ನಡೀತಾ ಇತ್ತು. ಆದರೆ ಧ್ವನಿವರ್ಧಕ ಅಥವಾ ಸ್ಪೀಕರ್ಗಳು, ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಕರೆಂಟ್ ಅಥವಾ ಎಲೆಕ್ಟ್ರಿಸಿಟಿ ಈಗ ಈಚೆಗೆ ಬಂದು ಫಿಲಿಮ್ ಅಥವಾ ಇದಕ್ಕೆ ಸಂಬಂಧಪಟ್ಟ ರೀತಿಯ ಸಂಶೋಧನೆಗಳು ಬಂದಾಗ ಇವತ್ತು ಇದೊಂದು ಲಕ್ಷಾಂತರ ಕೋಟಿ ರೂಪಾಯಿ ವರಮಾನದ ಮತ್ತು ಲಕ್ಷಾಂತರ ಜನರು ದುಡಿಯುವಂಥ, ನೂರಾರು ಕೋಟಿ ವೈಯಕ್ತಿಕ ಸಂಪಾದನೆ ಮಾಡುವಂಥ, ದೊಡ್ಡ ಅಭಿಮಾನಿ ಬಳಗವನ್ನು ಸೃಷ್ಟಿಸಿರುವಂಥ ಒಂದು ಅತೀ ದೊಡ್ಡ ಇಂಡಸ್ಟ್ರಿಯಾಗಿ ಲೋಕದಲ್ಲಿ ಇವತ್ತು ಮಾರ್ಪಟ್ಟಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಎಂಟರ್ಟೈನ್ಮೆಂಟ್ ಇವತ್ತು ನಾವು ನೋಡ್ತೇವೆ, ನಮಗೆ ಕರ್ನಾಟಕ ಲೆವೆಲ್ ಇರ್ಬೋದು, ಪ್ಯಾನ್ ಇಂಡಿಯಾ ಲೆವೆಲ್ ಇರ್ಬೋದು, ಪ್ಯಾನ್ ವರ್ಲ್ಡ್ ಅಥವಾ ಜಾಗತಿಕ ಮಟ್ಟದಲ್ಲಿರುವಂಥ ಸಂಸ್ಥೆಗಳಿರ್ಬೋದು, ಎಲ್ಲರೂ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡುವಂಥ ಸಂಗೀತ ಎಷ್ಟು ಬೆಳೆದುಬಿಟ್ಟಿದೆ ಅಂತೇಳಿದರೆ ಈ ಕಾಲದಲ್ಲಿ ಹೊಸ ಹೊಸ ಸಂಗೀತ ಉಪಕರಣಗಳು ಬರ್ತಾಯಿದ್ದಾವೆ. ಆವತ್ತು ನೋಹನ ಕಾಲದಲ್ಲಿ ಮೊದಲಿಗೆ ಸಂಗೀತವನ್ನು ಇಂಟ್ರೊಡ್ಯೂಸ್ ಮಾಡಿದರು. ಯೂಬಾಲ ಕಂಡುಹಿಡಿತಾನೆ, ಅವನು ಸಂಗೀತದ ಬೇರೆ ಬೇರೆ ಯಾವ್ಯಾವುದೋ ಶೈಲಿಗಳನ್ನು ಆ ಕಾಲದಲ್ಲಿ ಕಂಡುಹಿಡಿತಾನೆ. ಆ ಕಾಲದ ಜನರಿಗೆ ಅದೊಂದು ಅದ್ಭುತವಾಗಿತ್ತು, ಈ ರೀತಿ ಸಂಗೀತ ಬರ್ತದೆ, ಇಷ್ಟು ಒಳ್ಳೆಯ ಸಂಗೀತ ಬರ್ತದೆ. ಆವತ್ತಿನ ಮೂಲ ಸಂಗೀತ ಹೇಗಿತ್ತು ಅನ್ನುವಂಥದ್ದು ಯಾವುದೇ ರೆಕಾರ್ಡುಗಳು ನಮಗಿಲ್ಲದಿದ್ದರೂ ಸಂಗೀತ ಮೂಲದಲ್ಲಿ ಹೇಗೋ ಇತ್ತು. ಆದರೆ ಈಗ ಸಂಗೀತದ ವಿವಿಧ ರೀತಿಯ ಸಂ ಸಂಶೋಧನೆಗಳು, ವಿವಿಧ ರೀತಿಯ ಡಿಗ್ರಿಗಳು, ವಿವಿಧ ವಿವಿಧ ರೀತಿಯ ಉಪಕರಣಗಳು, ಹಿಂದೆಲ್ಲ ಮ್ಯಾನ್ಯುವಲ್ ಆಗಿ ಪ್ಲೇ ಇದ್ದ ಇದ್ದಂಥ ಉಪಕರಣಗಳೆಲ್ಲ ಈಗ ಎಲೆಕ್ಟ್ರಾನಿಕ್ ಆಗಿ ಮಾರ್ಪಡ್ತಾ ಇದೆ. ನೋಡಿ, ಹಿಂದೆ ಅದಕ್ಕೆ ಕರೆಂಟ್ ಇಲ್ಲದಿದ್ದರೂ ಬಾರಿಸ್ಬೋದಿತ್ತು, ನುಡಿಸ್ಬೋದಿತ್ತು. ಈಗ ವಿದ್ಯುತ್ ಶಕ್ತಿ ಅಥವಾ ಎಲೆಕ್ಟ್ರಿಸಿಟಿ ಇಲ್ಲದಿದ್ದರೆ ನುಡಿಸ್ಲಿಕ್ಕೆ ಆಗಲ್ಲ. ಒಂದರೊಳಗೆ ಹಿಂದೆ ಒಂದು ಕೀಬೋರ್ಡ್ ಅಂತೇಳಿದ್ರೆ ಆರ್ಗನ್ ಅಂತೇಳಿದರೆ ಆರ್ಗನ್, ಹಾರ್ಮೋನಿಯಂ ಅಂತೇಳಿದರೆ ಹಾರ್ಮೋನಿಯಂ, ಪಿಯಾನೋ ಅಂತೇಳಿದರೆ ಪಿಯಾನೋ, ಅಥವಾ church ಆರ್ಗನ್. ಇವತ್ತು ಕೂಡ ಯುರೋಪಿನ, ಅಮೆರಿಕದ ಬೇರೆ ಬೇರೆ ದೇಶಗಳಿಗೆ ಹೋದರೆ ಅಥವಾ ಯುರೋಪಿನ ಬೇರೆ ಬೇರೆ ದೇಶಗಳಿಗೆ ಹೋದರೆ ಹದಿಮೂರನೇ ಶತಮಾನದಲ್ಲಿ, ಹದಿನಾಲ್ಕನೇ ಶತಮಾನದಲ್ಲಿ ಮಾಡಿ ಇಟ್ಟಂಥ church ಆರ್ಗನ್ಗಳು ಇವತ್ತು ಕೂಡ ಅನೇಕ ಯುರೋಪಿನ ಹಳೆಯ church ಕಟ್ಟಡಗಳಲ್ಲಿ ಇದ್ದಾವೆ. ಎಷ್ಟೋ ಖರ್ಚು ಮಾಡಿ ಆ ಕಾಲದಲ್ಲಿ ಮಾಡಿದಂಥ ಆರ್ಗನ್ಗಳು ಅದನ್ನು ಇವತ್ತು ಕೂಡ ಅದನ್ನು ಯೂಸ್ ಮಾಡಲಿಕ್ಕೆ ಆಗುವಂಥ ರೀತಿಯಲ್ಲಿ ಕಂಡೀಷನ್ ಆಗಿದೆ church ಆರ್ಗನ್. ಆದರೆ ಇವತ್ತು ಎಲ್ಲ ನೂರಾರು ಇನ್ಸ್ಟ್ರೂಮೆಂಟ್ಸನ್ನು ಒಂದರೊಳಗೆ ಹಾಕಿ ಅದನ್ನು ಕೀಬೋರ್ಡ್ ಎಂಬಂಥ ರೀತಿಯಲ್ಲಿ ಬೇರೆ ಬೇರೆ ಕಂಪನಿಗಳು ಬಿಡುಗಡೆ ಮಾಡ್ತಾಯಿದ್ದಾರೆ. ಅದರಲ್ಲಿ ಪ್ರತಿಯೊಂದು ಇರ್ತದೆ. ನಾವು ಕೇಳದಂಥ ಸಂಗೀತೋಪಕರಣಗಳು ಕೂಡ ಅದರ ಒಳಗಡೆ ಇರ್ತವೆ. ಅಂದರೆ ಈ ರೀತಿಯಾಗಿ ಸಂಗೀತೋಪಕರಣಗಳು ದಿನದಿಂದ ದಿನಕ್ಕೆ ಬೆಳವಣಿಗೆ ಆಗ್ತಾ ಇದ್ದಾವೆ. ಹೊಸ ಹೊಸ ಸಂಗೀತ ಉಪಕರಣಗಳು ಬರ್ತಾ ಇದ್ದಾವೆ, ಸಂಗೀತದ ಶೈಲಿಗಳು ಬರ್ತಾ ಇದ್ದಾವೆ. ಲೋಕದ ಎಲ್ಲ ಭಾಗಗಳಲ್ಲಿ ಸಂಗೀತ ಕಲಿಸುವಂಥ ಅಕಾಡೆಮಿಗಳು, ಸಂಗೀತ ಕಲಿಸುವಂಥ ಕ್ಲಾಸ್ಗಳು ಬರ್ತಾ ಇದ್ದಾವೆ. ಇವತ್ತು ಅನೇಕ ಸ್ಕೂಲ್ ಕಾಲೇಜುಗಳಿಗೆ ನಾವು ಹೋಗೋದಾದರೆ ಅಲ್ಲಿ ನಾವು ನೋಡ್ತೇವೆ, ಅಡ್ಮಿಷನ್ ಕೊಡುವಂಥ ಟೈಮಲ್ಲಿ ಹೇಳ್ತಾರೆ, ನಮ್ಮಲ್ಲಿ ಸಂಗೀತ ಕೂಡ ನಾವು ಕಲಿಸ್ತೇವೆ. ಭಾಳಷ್ಟು ಕಡೆಗಳಲ್ಲಿ ಕರಾಟೆ ಕಲಿಸುವವರು ಇದ್ದಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ರೀತಿಯ ಕಲೆಗಳನ್ನು, ಸಮರ ಕಲೆಗಳನ್ನು ಕಲಿಸುವವರು ಇಂಥ ಕಾ ಸ್ಕೂಲ್ ಕಾಲೇಜುಗಳಿರುವಾಗ ಭಾಳಷ್ಟು ಸ್ಕೂಲ್ ಕಾಲೇಜುಗಳಲ್ಲಿ ಸಂಗೀತವೇ ಒಂದು ಡಿಪಾರ್ಟ್ಮೆಂಟ್. ಇನ್ನು ಸಂಗೀತದ ಯೂನಿವರ್ಸಿಟಿಗಳು ಕೂಡ ಈ ಕಾಲದಲ್ಲಿ ಲೋಕದಲ್ಲಿ ಇದ್ದಾವೆ. ಇನ್ನು ಎಷ್ಟೋ ಡಿಗ್ರಿಗಳನ್ನು ಸಂಗೀತದಲ್ಲಿ ಕೊಡುವಂಥ ನಮಗೆ ಯೂನಿವರ್ಸಿಟಿಗಳನ್ನು ನೋಡಲಿಕ್ಕೆ ಸಾಧ್ಯ. ಪಿ ಎಚ್ ಡಿವರೆಗೆ ಇನ್ನು ಎಷ್ಟು ಪಿ ಎಚ್ ಡಿ ಮಾಡುವವರಿದ್ದಾರೆ ಸಂಗೀತದಲ್ಲಿ. ಹಾಗೆಯೇ ಈ ಕೊನೆಯ ಕಾಲಕ್ಕೆ ಬರುವಾಗ ಆ ನೋಹನ ಕಾಲದಲ್ಲಿ ಇದ್ದ ಹಾಗೆ ನಮಗೆ ಸಂಗೀತದ ಬೆಳವಣಿಗೆ, ಸಂಗೀತದ ಮತ್ತೊಂದು ರೀತಿಯಲ್ಲಿ ನಮಗೆ ಮನರಂಜನೆಯ ಒಂದು ಇಂಡಸ್ಟ್ರಿ ಅಥವಾ ಒಂದು ವ್ಯವಹಾರದ ಬೆಳವಣಿಗೆ, ಅಥವಾ ಸಿನಿಮಾ, ಅಥವಾ ನಾವು ಈ ಕಾಲದಲ್ಲಿ ನೋಡ್ತೇವೆ ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಿ ಮನರಂಜನೆಗೋಸ್ಕರ ಏನೆಲ್ಲ ಮಾಡುವಂಥ ಒಂದು ಕೆಲಸಗಳನ್ನು ನಾವು ನೋಡ್ತಾ ಇದ್ದೇವೆ. ಅದು ಸಂಗೀತ ಇರ್ಬೋದು, ವಿಡಿಯೋ ಇರ್ಬೋದು, ಆಡಿಯೋ ಮೂಲಕ ಇರುವಂಥ ಹಾಡುಗಳಿರ್ಬೋದು, ಅಥವಾ ವಿಡಿಯೋ ಮೂಲಕ ಇರುವ ಹಾಡುಗಳಿರ್ಬೋದು, ಸಿನಿಮಾ ಇರ್ಬೋದು, ಯಾವುದೇ ಇರ್ಬೋದು. ಇದೆಲ್ಲಕ್ಕೆ ಮೂಲದಲ್ಲಿ ನಾವು ಅಲ್ಲಿ ನೋಡ್ತಾ ಇದ್ದೇವೆ ಸಂಗೀತ ಉಪಕರಣಗಳಿಂದಲೇ ಇದರ ಮೂಲ ಪ್ರಾರಂಭವಾಗ್ತದೆ. ಅದು ನೋಹನ ಕಾಲದಲ್ಲಿ ಬಹಳ ಪ್ರಬಲವಾಗಿ, ಬಹಳ ಎಲ್ಲರೂ ನೋಡುವಂಥ ಕೇಳುವಂಥ ರೀತಿಯಲ್ಲಿ ಅದು ವ್ಯಾಪಕವಾಗಿ ನಮಗೆ ನೋಹನ ಕಾಲದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಬಹಳಷ್ಟು ಜನ ಮನರಂಜನೆಗಾಗಿಯೇ ತಮ್ಮ ಸಮಯದ ಒಳ್ಳೆಯ ಅಂಶವನ್ನು ತೆಗೆದಿಡ್ತಾಯಿದ್ರು. ಈ ಕಾಲದಲ್ಲಿ ಕೂಡ ಮನರಂಜನೆಗೋಸ್ಕರವೇ ಒಳ್ಳೆಯ ಅಂಶವನ್ನು ತೆಗೆದಿಡುವಂಥದ್ದು ನೋಡ್ತೇವೆ. ಇನ್ನು ಸೋಷಿಯಲ್ ಮೀಡಿಯಾ ಅಥವಾ ಮೊಬೈಲಲ್ಲಿ ನೆಟ್ ಮೂಲಕ, ಇಂಟರ್ನೆಟ್ ಮೂಲಕವಾಗಿ, ಅಥವಾ ಥಿಯೇಟ್ರ್ಗಳಿಗೆ ಹೋಗಿ ಕಂಪ್ಯೂಟ್ರಲ್ಲಿ ಅಥವಾ ಥಿಯೇಟ್ರಲ್ಲಿ ಎಲ್ಲ ಕಡೆ ಬಹಳಷ್ಟು ಜನ ಒಂದು ವೀಕೆಂಡ್ ಅಥವಾ ದಿವಸದ ಎಂಡು ಡ್ಯೂಟಿ ಮಾಡಿ ಮುಗಿಸಿದ ಮೇಲೆ ಇನ್ನು ಸ್ವಲ್ಪ ಮನರಂಜನೆಗಾಗಿ ಎಂಬುದಾಗಿ ಎಲ್ಲದರ ಹಿಂದೆ ನಮಗೆ ಸಂಗೀತವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಸಂಗೀತ ವ್ಯಾಪಕವಾಗ್ತಾ ಇದೆ ಅಥವಾ ಎಲ್ಲ ಕಡೆಗಳಲ್ಲಿ ವ್ಯಾಪಿಸ್ತಾ ಇದೆ ಅಥವಾ ವ್ಯಾಪಿಸಿ ಬಿಟ್ಟಿದೆ ಅಂತ ಹೇಳ್ಬೋದು. ಇನ್ನೂ ಕೂಡ ಸಂಗೀತ ಬಹಳ ಇವತ್ತು ನಾವು ನೋಡ್ತೇವೆ ದೊಡ್ಡ ದೊಡ್ಡ ಕಾನ್ಸರ್ಟ್ಗಳನ್ನು, ದೊಡ್ಡ ದೊಡ್ಡ ಕಾನ್ಸರ್ಟ್ಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಕೆಲವೊಮ್ಮೆ ಕೇವಲ ಸಂಗೀತ ಇರ್ಬೋದು, ಕೆಲವು ಹಾಡಿರ್ಬೋದು. ಇನ್ನು ಅದರಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲಿ rock and roll, pop music ಅಥವಾ ಬ್ಲೂ ಮ್ಯೂಸಿಕ್, ಬೇರೆ ಬೇರೆ ರೀತಿಯಲ್ಲಿ ಜಾಸ್ ಮ್ಯೂಸಿಕ್, ಎಂತೆಂಥದ್ದು ತುಂಬ ಯಾವುದ್ಯಾವುದೋ ಹೆಸರು ಹೇಳಲಿಕ್ಕೆ ತುಂಬ ಹೆಸರುಗಳಿದ್ದಾವೆ. ಇನ್ನು ನಮ್ಮ ದೇಶಗಳಿಗೆ ನಮ್ಮ ದೇಶಕ್ಕೆ ಬರುವ ಇಲ್ಲಿ ಕೂಡ ಬೇರೆ ಬೇರೆ ರೀತಿಯ ಸಂಗೀತದ ರೀತಿಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇದೆಲ್ಲ ಆ ಕೊನೆಯ ಕಾಲದ ಲಕ್ಷಣ ಎಂಬುದರಲ್ಲಿ ಇದು ಸೇರಿಕೊಳ್ಳುತ್ತದೆ. ಮನರಂಜನೆಗೋಸ್ಕರ, ಆತ್ಮಕ್ಕೆ ರಂಜನೆ ಇದರಿಂದ ಸಿಗುವುದಿಲ್ಲ, ಇದು ಮನಸ್ಸಿಗೆ ರಂಜನೆ. ಅಂದರೆ ಮನಸ್ಸಿಗೆ ಒಂದು ಖುಷಿಯಾಗ್ತದೆ. ಅಲ್ಲಿ ಕೆಲವೊಮ್ಮೆ ಅದರಲ್ಲಿ ದ್ವಯಾರ್ಥ ಪ್ರಯೋಗಗಳಿರ್ತವೆ, ಇನ್ನು ಅಸಹ್ಯವಾದಂಥ ಕಾರ್ಯಗಳು ಕೂಡ ಈ ಮನೋರಂಜನೆ ಕಾರ್ಯಕ್ರಮದಲ್ಲಿ ಸೇರ್ಕೊಂಡು ಬಿಡ್ತವೆ. ಕೇವಲ ಇಷ್ಟೇ ಇದ್ದರೆ ಆಗೋದಿಲ್ಲ, ಜನರಿಗೆ ಇನ್ನಷ್ಟು ಮನಕ್ಕೆ ಖುಷಿಯಾಗಬೇಕು, ಬಾಡಿಗೆ ಶರೀರಕ್ಕೆ ಖುಷಿಯಾಗಬೇಕು ಎಂಬಂಥ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಅಸಹ್ಯ ಕಾರ್ಯಗಳನ್ನು ಅಥವಾ ಅಶ್ಲೀಲ ಕಾರ್ಯಗಳನ್ನು, ಅನೈತಿಕ ಕಾರ್ಯಗಳನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ನಾವು ನೋಡ್ತೇವೆ, ಮೋ ನೋಹನ ಕಾಲದಲ್ಲಿ ಎಂಟರ್ಟೈನ್ಮೆಂಟಿಗೆ ಹೆಚ್ಚು ಒತ್ತು ಕೊಟ್ಟಿದ್ದರು, ಸಂಗೀತ ಸಂಶೋಧನೆ ಮಾಡಿದರು. ಈ ಕಾಲದಲ್ಲಿ ಸಂಗೀತ ಮತ್ತು ಮನರಂಜನೆಗೆ ಹೆಚ್ಚು ಒತ್ತು ಕೊಡುವಂಥ ಕಾಲಕ್ಕೆ ನಾವು ಬಂದುಬಿಟ್ಟಿದ್ದೇವೆ. ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನಮಗೆ ಆದಿಕಾಂಡ ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನು ಓದಿಕೊಳ್ಳೋಣ.
ಚಿಲ್ಲ ಎಂಬವಳು ತೂಬ ತೂಬಲ್ ಕಾಯಿನನ್ನು ಹೆತ್ತಳು. ಅವನು ಕುಲುಮೆ ಮಾಡಿ ಕಬ್ಬಿಣ ತಾಮ್ರದ ಆಯುಧಗಳನ್ನು ಕಲ್ಪಿಸಿದವನು.
ಹ್ಞೂ ಸಾಕು.
ತೂಬಲ್ ಕಾಯಿನನು.
ಇಲ್ಲಿ ನೋಡ್ತೇವೆ, ಈಗ ಇನ್ನೊಬ್ಬ ಈ ಲೆಮೆಕ್ಕನಿಗೆ ಹುಟ್ಟಿದಂಥ ಇನ್ನೊಬ್ಬ ಮಗ, ಅವನ ಹೆಸರು ತೂಬುಲ್ ಕಾಯಿನ್ ಎಂಬುದಾಗಿ. ನೋಡಿ, ಅವನು ಕೂಡ ಒಬ್ಬ ವೈಜ್ಞಾನಿಕ ಮನೋಭಾವದವನು ಅಥವಾ ಒಬ್ಬ ವಿಜ್ಞಾನಿಯಾಗಿದ್ದ. ಅಥವಾ ಈ ರೀತಿ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ನೋಹನ ಕಾಲದಲ್ಲಿ ಕಾಯಿನನ ವಂಶಜರಲ್ಲಿ ಬಹಳಷ್ಟು ಜನರು ವಿಜ್ಞಾನಿಗಳು. ಕಾಯಿನನ ವಂಶದವರಲ್ಲಿ ಬಹಳಷ್ಟು ಜನ ವಿಜ್ಞಾನಿಗಳಾಗಿದ್ದರು. ಅದರಲ್ಲಿ ಈ ತೂಬುಲ್ ಕಾಯಿನ್ ಈತ ಕೂಡ ನೋಹನ ಸಮಕಾಲೀನನು. ಈತ ಕಬ್ಬಿಣದ ಸಂಶೋಧನೆ ಮಾಡ್ತಾನೆ, ತಾಮ್ರದ ಸಂಶೋಧನೆ ಮಾಡ್ತಾನೆ. ನೋಡಿ, ಕಬ್ಬಿಣ ಮತ್ತು ತಾಮ್ರವನ್ನು ಸಂಶೋಧನೆ ಮಾಡ್ತಾನೆ. ಈಗ ನಾವು ಸೆಕ್ಯುಲರ್ ಸ್ಟಡಿ ಮಾಡುವಾಗ ಕಬ್ಬಿಣದ ಯುಗ ಪ್ರಾರಂಭವಾಯಿತು, ಅದಕ್ಕಿಂತ ಹಿಂದೆ ಶಿಲಾಯುಗ ಅಂತೆಲ್ಲ ಹೇಳ್ತೇವೆ ಹೇಳ್ತಾರೆ. ಆದರೆ ಮೂಲದಲ್ಲಿ ಕಬ್ಬಿಣದ ಒಂದು ಸಂಶೋಧನೆ ಮಾಡಿದವನು, ತಾಮ್ರದ ಸಂಶೋಧನೆ ಮಾಡಿದವನು ಈ ತೂಬುಲ್ ಕಾಯಿನ. ನಂತರ ಇದು ವ್ಯಾಪಕವಾಗಿ ಬಳಕೆಗೆ ಬಂದದ್ದು. ಯಾಕಂದರೆ ಈ ಒಂದು ಕಾಲದಲ್ಲಿ, ಅಂದರೆ ನೋಹನ ಕಾಲದಲ್ಲಿ ಇವರೆಲ್ಲ ಸತ್ತೋಗ್ತಾರೆ, ನೋಹ ಮತ್ತು ಆತನ ಫ್ಯಾಮಿಲಿ ಮಾತ್ರ ಉಳಿತಾರೆ. ಇನ್ನು ನೋಹನ ಕಾಲದಲ್ಲಿ ಅವರಿಗೆ ಸಣ್ಣ ನಾಲೆಜ್ ಇತ್ತು. ನೋಹನ ಕಾಲದ ನಂತರ ಮತ್ತು ಕೂಡ ಒಂದು ಮುನ್ನೂರು ನಾನ್ನೂರು ಐದುನೂರು ವರ್ಷಗಳ ನಂತರ ಇದು ತಿರುಗಿ ಕಬ್ಬಿಣದ ಯುಗ ಬಹಳ ಪ್ರಬಲವಾಗಿ ಬರ್ತದೆ. ಅದು ಈಜಿಪ್ತಿನ ಕಾಲದಲ್ಲಿ ಅಲ್ಲಿ ಕಬ್ಬಿಣದ ರಥಗಳಿತ್ತು ಎಂಬುದಾಗೆಲ್ಲ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಲ್ಲಿವರೆಗೆ ಇವರಿಗೆ ಈ ಕಾಲದಲ್ಲಿ ಪ್ರಾರಂಭ ಮಾಡಿದರೂ ಕೂಡ ಅವರ ವಂಶಜರು ತೀರಿಕೊಂಡಿದ್ದರಿಂದ ನಂತರ ಈ ಟೆಕ್ನಾಲಜಿ ಅವರ ಮನಸ್ಸಲ್ಲಿತ್ತು, ನಿಧಾನವಾಗಿ ಮತ್ತೆ ಡೆವಲಪ್ ಮಾಡಿ ಬರುವಷ್ಟರಲ್ಲಿ ಆರು ಏಳ್ನೂರು ಅಥವಾ ಎಂಟುನೂರು ವರ್ಷ ದಾಟಿ ಹೋಗ್ತದೆ. ನಂತರ ಅದು ಈಜಿಪ್ತಿನ ಕಾಲದಲ್ಲಿ ಇದು ಪ್ರಬಲವಾಗಿ ಕಬ್ಬಿಣದ ಯುಗಕ್ಕೆ ಬರ್ತಾರೆ. ಶಿಲಾಯುಗ ಅಲ್ಲಿಗೆ ಶಾಶ್ವತವಾಗಿ ಎಂಡಾಗ್ತದೆ. ಆದರೆ ಮೂಲದಲ್ಲಿ ನೋಡ್ತೇವೆ, ಈ ತೂಬುಲ್ಕಾಯಿನ ಕಬ್ಬಿಣವನ್ನು ಸಂಶೋಧನೆ ಮಾಡ್ತಾನೆ. ಈಗ ವಿಚಾರ ಮಾಡೋಣ, ಈ ಕಾಲದಲ್ಲಿ ಲೋಕದಲ್ಲಿ ಎಷ್ಟೊಂದು ಲೋಹಗಳನ್ನು ಸಂಶೋಧನೆ ಮಾಡಿದ್ದಾರೆ. ಕಬ್ಬಿಣ ಇರ್ಬೋದು, ಅಲ್ಯೂಮಿನಿಯಂ ಇರ್ಬೋದು, ಬಂಗಾರ ಇರ್ಬೋದು, ತಾಮ್ರ ಇರ್ಬೋದು, ಬೆಳ್ಳಿ ಇರ್ಬೋದು, ಇನ್ನು ನಿಕ್ಕಲ್, ಕೋಬಾಲ್ಟ್, ಹೀಗೆ ತುಂಬ ರೀತಿಯ ಮ್ಯಾಂಗನೀಸ್, ತುಂಬ ರೀತಿಯ ಲೋಹಗಳನ್ನು ಸಂಶೋಧನೆ ಮಾಡಿದ್ದಾರೆ. ನಿಕ್ಕಲ್ ಅನ್ನುವಂಥ ಒಂದು ಲೋಹ ಕೂಡ ಇದೆ. ತುಂಬ ರೀತಿಯ ಲೋಹಗಳನ್ನು ಸಂಶೋಧನೆ ಮಾಡಿದ್ದಾರೆ. ಪ್ಲಾಟಿನಮ್ ಒಂದು ಲೋಹ, ಹೀಗೆ ತುಂಬ ರೀತಿಯ ಲೋಹಗಳನ್ನು ಸಂಶೋಧನೆ ಮಾಡಿದ್ದಾರೆ. ಆದರೆ ಮೂಲದಲ್ಲಿ ತೂಬುಲ್ಕಾಯಿನ ಕಲ್ಲನ್ನು ಕರಗಿಸಿ ಕಬ್ಬಿಣದ ಒಂದು ಅದಿರು ಇರುವಂಥ ಕಬ್ಬಿಣದ ಅಂಶ ಇರುವ ಕಲ್ಲನ್ನು, ಎಲ್ಲ ಕಲ್ಲನ್ನು ಕರಗಿಸಿದರೆ ಕಬ್ಬಿಣ ಸಿಗಲ್ಲ, ಕಬ್ಬಿಣದ ಅಂಶ ಇರುವಂಥ ಕಲ್ಲನ್ನು ಕಂಡುಹಿಡಿದು ಅವನು ಅದನ್ನು ಕರಗಿಸಿ ಏನು ಮಾಡ್ತಾನೆ, ಕಬ್ಬಿಣವನ್ನು ತೆಗಿತಾನೆ. ಇದನ್ನು ತೆಗೆದು ಏನು ಮಾಡುವ, ಅವನಿಗೆ ಗೊತ್ತಾಗ್ತದೆ ಇದು ಆಯುಧ ಮಾಡಲಿಕ್ಕೆ ಒಳ್ಳೆಯದು. ಅದು ಕೃಷಿ ಕಾರ್ಯಗಳಿಗೆ ಬಳಸುವಂಥ ಆಯುಧಗಳಿರ್ಬೋದು, ಅಥವಾ ನಮಗೆ ಮನೆಯಲ್ಲಿ ದಿನಬಳಕೆಗೆ ಬೇಕಾದ ಆಯುಧಗಳೇ ಆಗಿದ್ದಿರ್ಬೋದು, ಅಥವಾ ಸ್ವರಕ್ಷಣೆಗೆ, ಆತ್ಮರಕ್ಷಣೆಗೆ ಅಂತ ಹೇಳುವಂಥ ರೀತಿಯಲ್ಲಿ ಸ್ವರಕ್ಷಣೆಗೆ ಬೇಕಾದ ಡಿಫೆನ್ಸಿವ್ ಆಗಿರುವ ಆಯುಧಗಳೇ ಆಗಿದ್ದಿರ್ಬೋದು, ದಾಳಿ ಮಾಡಲಿಕ್ಕೆ ಬಳಸುವ ಕತ್ತಿ, ಕೊಡಲಿ ಅಥವಾ ಬಿಲ್ಲು, ಬಾಣಗಳೇ ಆಗಿದ್ದಿರ್ಬೋದು, ಬೇಟೆಗೆ ಅಥವಾ ದಾಳಿ ಮಾಡಲಿಕ್ಕೆ, ಅದು ಮನುಷ್ಯರ ದಾಳಿ ಅಥವಾ ಪ್ರಾಣಿಗಳ ಮೇಲೆ ದಾಳಿ, ಇದೆಲ್ಲವನ್ನು ಪ್ರಾರಂಭಿಸಿದವನು ತೂಬುಲ್ಕಾಯಿನ.
ಬೇಟೆ ಬೇಟೆಗೆ ಪ್ರಾಣಿ
ಇನ್ನು ತಾಮ್ರ ಕೂಡ ಹಾಗೆ, ತಾಮ್ರವನ್ನು ತೆಗೆದು ಆ ತಾಮ್ರದಿಂದ ಪಾತ್ರೆಗಳನ್ನು ಮಾಡುವುದಾಗಲಿ, ಆ ಆ ತಾಮ್ರದಿಂದ ಆಯುಧಗಳನ್ನು, ಅದು ದಾಳಿ ಮಾಡಲಿಕ್ಕೆ, ಸ್ವರಕ್ಷಣೆಗೆ ಅಥವಾ ಯಾವುದೋ ರೀತಿಯಲ್ಲಿ ನೋಡಿ, ಕಬ್ಬಿಣದ ಬಾಗಿಲುಗಳನ್ನು ಮಾಡಲಿಕ್ಕೆ, ತಾಮ್ರದ ಬಾಗಿಲುಗಳನ್ನು ಮಾಡಲಿಕ್ಕೆ, ತಾಮ್ರದ ಅವುಗಳಿಗಳನ್ನು ಮಾಡಲಿಕ್ಕೆ, ಕಬ್ಬಿಣದ ಅವುಗಳಿಗಳನ್ನು ಮಾಡಲಿಕ್ಕೆ, ಅಥವಾ ಈ ರೀತಿ ಬೇರೆ ಬೇರೆ ಉಪಯೋಗ, ಇದಕ್ಕೆಲ್ಲ ಮೂಲದಲ್ಲಿ ಉಪಯೋಗಿಸಲ್ಪಟ್ಟವನು ತೂಬುಲ್ಕಾಯಿನ. ಇವನು ನೋಹನ ಕಾಲದವನು. ಆ ಕಾಲದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವನು ಸಂಶೋಧನೆ ಮಾಡಿದ ನಂತರ ಇಂಡಸ್ಟ್ರಿಗಳು ಪ್ರಾರಂಭವಾಯಿತು. ಈ ಕಾಲದ ರೀತಿ ಇಂಡಸ್ಟ್ರಿಗಳು ಆಗಿರದಿದ್ದರೂ ಆ ಕಾಲದ ರೀತಿಯಲ್ಲಿ ಗೃಹ ಅಥವಾ ಏನಂತ ಹೇಳೋದು ಹೋಮ್ ಇಂಡಸ್ಟ್ರೀಸ್, ಕುಲುಮೆಗಳು ಅಲ್ಲಲ್ಲಿ ಪ್ರಾರಂಭವಾಗಿ ಕತ್ತಿ ಮಾಡಿಕೊಡುವಂಥದ್ದು, ಬಿಲ್ಲು ಮಾಡಿಕೊಡುವಂಥದ್ದು, ಬರ್ಜಿ ಮಾಡಿಕೊಡುವಂಥದ್ದು, ಗುರಾಣಿ ಮಾಡಿಕೊಡುವಂಥದ್ದು, ಇದೊಂದು ದೊಡ್ಡ ಒಂದು ಇಂಡಸ್ಟ್ರಿಯಾಗಿ ಬೆಳೀತು.
ಹಾಂ ಹಾಂ ಕುಲುಮೆ ಕುಲುಮೆ
ಈಗ ಕೊನೆ ಕಾಲಕ್ಕೆ ರಿಲೇಟೆಡ್ ಆಗಿ ನಾವು ನೋಡುವಾಗ ಹೇಗೆ ನೋಡಲಿಕ್ಕೆ ಆಗ್ತದೆ, ಈ ಕಾಲದಲ್ಲಿ ಲೋಕದ ಬಹುತೇಕ ದೇಶಗಳ ವರಮಾನದ ಒಂದು ಒಳ್ಳೆಯ ಅಂಶವನ್ನು ಆಯುಧ ನಿರ್ಮಾಣಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಪೈಪೋಟಿ, ಕಾಂಪಿಟೇಷನ್. ಪಕ್ಕದ ದೇಶದವನು ಇಷ್ಟು ಮಾಡಿದರೆ ಅದಕ್ಕಿಂತ ಜಾಸ್ತಿ ನಾನು ನಾಲ್ಕು ಅಣು ಬಾಂಬ್ ಜಾಸ್ತಿ ಮಾಡಿ ಇಡಬೇಕು, ಏನು ಉದ್ಧಾರ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ರಷ್ಯಾದವನಿಗಿಂತ ಒಂದು ನೂರು ಜಾಸ್ತಿ ನನಗಿರಬೇಕು ಅಂತ ಅಮೇರಿಕಾದವನು ವಿಚಾರ ಮಾಡ್ತಾನೆ, ಅಮೇರಿಕಾದವನಿಗಿಂತ ಒಂದು ಸಾವಿರ ಜಾಸ್ತಿ ಇರಬೇಕು ಅಂತ ರಷ್ಯಾದವನು ವಿಚಾರ ಮಾಡ್ತಾನೆ. ಅಣುಬಾಂಬ್ ಯಾರಿಗೆ ಏನು ಉಪಯೋಗ ಇಲ್ಲ, ಹಾಳು ಮಾಡಲಿಕ್ಕೆ ಬಿಟ್ಟರೆ ಯಾವ ಉಪಯೋಗ ಇಲ್ಲ. ಇನ್ನು ಪಾಕಿಸ್ತಾನಕ್ಕಿಂತ ಇಂಡಿಯಾ, ಇಂಡಿಯಾಗಿಂತ ಪಾಕಿಸ್ತಾನ, ಇಂಡಿಯಾ ಪಾಕಿಸ್ತಾನಕ್ಕಿಂತ ಚೈನಾ, ಚೈನಾಗಿಂತ ಇಂಡಿಯಾ, ಅಥವಾ ನಮ್ಮ ದೇಶಕ್ಕಿಂತ ಆ ದೇಶ, ಆ ದೇಶಕ್ಕಿಂತ ಮತ್ತೊಂದು ದೇಶ. ಇಡೀ ಲೋಕದಲ್ಲಿ ಒಂದು ಆಯುಧ ನಿರ್ಮಾಣಕ್ಕಾಗಿ ಒಂದು ಕಾಂಪಿಟೇಷನ್. ಆ್ಯಕ್ಚುಲಿ ಈ ಆಯುಧದಿಂದ ಒಳ್ಳೆಯ ಅಂಶ ವರಮಾನ ಕೂಡ ಲೋ ಲೋಕದಲ್ಲಿ ಆ ಬಹುತೇಕ ದೇಶಗಳ ಒಳ್ಳೆಯ ಅಂಶ ವರಮಾನ ಆಯುಧ ನಿರ್ಮಾಣಕ್ಕೆ ಹೋಗ್ತದೆ, ಅದರ ಸಂಶೋಧನೆಗೆ ಹೋಗ್ತದೆ. ಅನೇಕ ಫ್ಯಾಕ್ಟ್ರಿಗಳು, ಅನೇಕ ಡಿಪಾರ್ಟ್ಮೆಂಟುಗಳು ಆಯುಧ ಸಂಶೋಧನೆ ಮತ್ತು ಆಯುಧ ಸಂಶೋಧನೆಯಲ್ಲಿ ಗೂಢಚಾರಿಕೆ ಸಹ. ಅವರು ಕಂಡುಹಿಡಿದಿದ್ದನ್ನು ನಾವು ಗೂಢಚಾರಿಕೆ ಮಾಡಿ ಟೆಕ್ನಾಲಜಿಯನ್ನು ಈಚೆ ಪಡಿಬೇಕು. ನ್ಯೂಕ್ಲಿಯರ್ ವೆಪನ್ಸನ್ನು ಮಾಡೋದರ ಬಗ್ಗೆ ಗೂಢಚಾರಿಕೆಗಳು ಲೋಕದ ಎಲ್ಲ ಕಡೆ ನಡೀತಾ ಇರ್ತವೆ. ಇನ್ನು ಬಂದೂಕು ಮಾಡುವಂಥದ್ದು, ಫಿರಂಗಿ ಮಾಡುವಂಥದ್ದು, ಟ್ಯಾಂಕ್ ಮಾಡುವಂಥದ್ದು ಎಲ್ಲ ಕಡೆ ನಾವು ನೋಡ್ತೇವೆ. ಆಯುಧ ನಿರ್ಮಾಣ ಪ್ರತಿ ವರ್ಷ ಲಕ್ಷಾಂತರ ಕೋಟಿ ರೂಪಾಯಿಯನ್ನು ಬಜೆಟ್ನಿಂದ ತೆಗೆದಿಡುವುದು ಆಯುಧ ನಿರ್ಮಾಣಕ್ಕೋಸ್ಕರ. ಅದು ಆ್ಯಕ್ಚುಲಿ ಯಾವ ನಮಗೆ ಏನಂತ ಹೇಳ್ಬೋದು, ಗಡಿ ಭದ್ರತೆ ಮಾಡಲಿಕ್ಕೆ ಅಂತ ಎಲ್ಲ ದೇಶದವರು ಹೇಳುವಂಥದ್ದು.
ಡಿಫೆನ್ಸ್
ಆದರೆ ಎಲ್ಲ ದೇಶದವರಿಗೆ ಒಂದು ಬುದ್ಧಿ ಬಂದು ಇದು ಮುಖ್ಯ ಅಲ್ಲ, ಈ ಹಣವನ್ನು ನಮ್ಮ ದೇಶದ ಜನರ ಉದ್ಧಾರಕ್ಕೆ ಬಳಸೋಣ ಅಂತೇಳಿ ಯಾವನಾದರೂ ಯಾವುದೇ ಒಂದು ದೇಶದವರು ಗಡಿ ಭದ್ರತೆಗೆ ಹೆಚ್ಚು ಹಣವನ್ನು ಹಾಕದಿದ್ದರೆ ಅವನ ಮೇಲೆ ಪಕ್ಕ ದೇಶದವನು ದಾಳಿ ಮಾಡ್ತಾನೆ. ಈ ಹೆದರಿಕೆ ಪ್ರತಿಯೊಬ್ಬೊಬ್ಬರಿಗೆ ಮತ್ತೆ ಆಗುವಂಥದ್ದು ಹಾಗೆ. ಹಣ ಕಡಿಮೆ ಇಟ್ಟವನ ಮೇಲೆ ದಾಳಿ ಮಾಡ್ತಾರೆ, ಅವನ ಇಲ್ಲಿನ ಆಸ್ತಿಯೆಲ್ಲ ಅಪಹರಣ ಮಾಡ್ಕೊಂಡು ಹೋಗ್ತಾರೆ, ದೊಡ್ಡ ಕಗ್ಗೊಲೆ ನಡೀತದೆ. ಅದಕ್ಕಾಗಿ ಪ್ರತಿಯೊಬ್ಬೊಬ್ಬರು ಏನು ಮಾಡ್ತಾ ಇದ್ದಾರೆ, ಆಯುಧ ನಿರ್ಮಾಣ ಕೋಟ್ಯಂತರ ಲಕ್ಷಾಂತರ ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ನೋಡಿ, ಆ ಕಾಲದಲ್ಲಿ ಹೆಚ್ಚು ಕಡಿಮೆ ಅದೇ ಪರಿಸ್ಥಿತಿ ಆಗಿತ್ತು. ನೋಹನ ಕಾಲದಲ್ಲಿ ಕೆಟ್ಟತನ ಹೆಚ್ಚಾಗಿತ್ತು ಅಂತ ವಾಕ್ಯ ಹೇಳುತ್ತೆ. ಅಂದರೆ ಕೊಲೆ, ಸುಲಿಗೆ, ಅದಕ್ಕಾಗಿ ಪ್ರತಿಯೊಬ್ಬನಿಗೆ ಆಯುಧಗಳ ಅವಶ್ಯಕತೆ ಬಂದಿತ್ತು. ಪ್ರತಿಯೊಬ್ಬವನು ಆಯುಧ ಇಟ್ಕೊಂಡೇ ಓಡಾಡಬೇಕಾಗಿತ್ತು. ಪ್ರತಿಯೊಬ್ಬರ ಮನೆಯಲ್ಲಿ ಆಯುಧಗಳು ಬೇಕಾಗಿತ್ತು. ಪ್ರತಿಯೊಂದು ಪಟ್ಟಣಗಳಲ್ಲಿ ಆಯುಧಗಳ ಶೇಖರಣೆ ಬೇಕಾಗಿತ್ತು. ತುಂಬ ಹಣ ಖರ್ಚು ಮಾಡಬೇಕಾಗಿತ್ತು. ಅವರು ಸಂಶೋಧನೆ ಮಾಡ್ತಾರೆ ಇಡೀ ಜಗತ್ತಿಗೆ. ರೈಟ್ ಬ್ರದರ್ಸ್ ವಿಮಾನ ಸಂಶೋಧನೆ ಮಾಡಿದರು. ಕೊನೆಗೆ ಅವರು ಸಾಯೋದ್ರೊಳಗೆ ಆಲಿವರ್ ರೈಟ್ ತುಂಬ ಲೇಟಾಗಿ ಸತ್ತಿದ್ದು. ಅವರು ಪಶ್ಚಾತ್ತಾಪ ಪಟ್ಟು ಸತ್ರು ಅಂತ. ಯಾಕಂತ ಹೇಳಿದರೆ, ನಾನು ಕಂಡುಹಿಡಿದ ವಿಮಾನದಿಂದ ಇವತ್ತು ಬಾಂಬ್ ಹಾಕಿ ಕೋಟ್ಯಂತರ ಜನ ಸಾಯಿಸುವ ಮಟ್ಟಕ್ಕೆ ಬಂದ್ರಲ್ಲ ಎಂಬುದಾಗಿ.
ಹಾಗೆ ಈ ಕಾಲದಲ್ಲಿ ಕೂಡ ಆಯುಧ ನಿರ್ಮಾಣ, ಆಯುಧ ಸಂಗ್ರಹಣೆ, ಆಯುಧಕ್ಕಾಗಿ ಬಳಸುವಂಥ ಹಣ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಪೋಲು ಮಾಡುವಂಥ ಪರಿಸ್ಥಿತಿ. ಮತ್ತು ಯೇಸು ಸ್ವಾಮಿ ಹೇಳಿದ್ದಾರೆ, ನೋಹನ ಕಾಲದಲ್ಲಿ ಹೇಗಿತ್ತು ಕೊನೆಯ ಕಾಲದಲ್ಲಿ ಹಾಗೆ ಆಗ್ತದೆ. ನಾವು ನೋಡಿದ್ದೇವೆ, ಎಂಟರ್ಟೈನ್ಮೆಂಟಿಗೆ ದೊಡ್ಡ ಹಣವನ್ನು ಖರ್ಚು ಮಾಡ್ತಾರೆ, ದೊಡ್ಡ ರೀತಿಯಲ್ಲಿ ಅನೇಕರು ಸಂಪಾದನೆ ಮಾಡ್ತಾರೆ. ಹಣ ಇಲ್ಲಿ ಈ ಆಯುಧ ನಿರ್ಮಾಣಕ್ಕಾಗಿ ಕೂಡ ತುಂಬ ಹಣ ಖರ್ಚು ಮಾಡ್ತಾರೆ, ತುಂಬ ಜನ ಸಂಶೋಧನೆ ಮಾಡ್ತಾರೆ. ಕೊನೆಗೆ ನಾವು ನೋಡ್ತೇವೆ, ಈ ಎಂಟರ್ಟೈನ್ಮೆಂಟಿನಿಂದ ಕೂಡ ಆತ್ಮಿಕ ಜೀವಿತ ಹಾಳಾಗ್ತದೆ ಮತ್ತು ಈ ಆಯುಧ ನಿರ್ಮಾಣದಿಂದ ಕೂಡ ಅನೇಕರು ಸಾಯುವಂಥದ್ದೇ ಇದರ ಕೊನೆ ಎಂಬುದಾಗಿ. ಮತ್ತು ಆ ಕಾಲದಲ್ಲಿ ಎಂಟರ್ಟೈನ್ಮೆಂಟಿಗಾಗಿ ಬೇಕಾದಂಥದ್ದನ್ನು ಸಂಶೋಧನೆ ಮಾಡಿದರು, ಈ ಕಾಲದಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೆ. ಆಯುಧಗಳನ್ನು, ಲೋಹಗಳನ್ನು ಸಂಶೋಧನೆ ಮಾಡಿದರು, ವ್ಯಾಪಕವಾಗಿತ್ತು ಅದರ ಸಂಶೋಧನೆ ಮತ್ತು ಬಳಕೆ. ಈ ಕಾಲದಲ್ಲಿ ಕೂಡ ವ್ಯಾಪಕವಾದ ಸಂಶೋಧನೆ, ವ್ಯಾಪಕವಾದಂಥ ಸಂಗ್ರಹಣೆ, ಬಳಕೆ ನಾವು ನೋಡ್ತೇವೆ. ಸ್ಪಷ್ಟವಾಗಿ ನೋಹನ ಕಾಲದ ಒಂದು ಹೊಸ ರೀತಿಯ ವರ್ಷನ್ ಈ ಕಾಲದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇದು ಯೇಸುಸ್ವಾಮಿಯ ಬರಣವನ್ನು ಸೂಚಿಸುವಂಥ ಲಕ್ಷಣ ಎಂಬುದಾಗಿ ಸ್ಪಷ್ಟವಾಗಿ ಯೇಸುಸ್ವಾಮಿಯ ಪ್ರವಾದನೆಯ ಆಧಾರದಿಂದ, ವಾಕ್ಯದ ಆಧಾರದಿಂದ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ಪ್ರೀತಿಯ ದೇವಜನರೇ, ಈ ದಿನಗಳಲ್ಲಿ ಮನರಂಜನೆಗೆ ಎಷ್ಟು ಪ್ರೋತ್ಸಾಹ, ಎಷ್ಟು ಆಸಕ್ತಿ, ಎಷ್ಟು ಬೆಳವಣಿಗೆ ನಾವು ನೋಡ್ತಾ ಇದ್ದೇವೆ. ಮಾತ್ರವಲ್ಲ, ಆಯುಧಗಳು, ಯುದ್ಧಾಯುಧಗಳು ಹೆಚ್ಚುತ್ತಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದು ನೋಹನ ಕಾಲಘಟ್ಟದ ಸೂಚನೆ ಕೂಡ ಆಗಿತ್ತು. ಅದೇ ಅನುಭವ ಇವತ್ತು ನಮ್ಮ ಮುಂದೆ ಇರುವಾಗ ನಾವು ಕೂಡ ಎಚ್ಚರಿಕೆಯಾಗಿರೋಣ, ಕಸ್ತ ಕರ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವ ಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. First praise Lord. ಮುಂದಿನ ಸಂಚಿಕೆಯಲ್ಲಿ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.